ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಏನು ಮಾಡೋದಂತ ನೋಡ್ಕೊಂಬರೋಣ್ರಿ. ಜಬರ್ದಸ್ತಾಗ ಮೆಣಸಿನ್ಕಾಯಿ ಉಪ್ಪಿನಕಾಯಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ತಿನ್ನಕಂತೂ ಭಾಳ ಮಸ್ತ್ ಇರ್ತೈತಿ, ಹೆಂಗೆ ಮಾಡ್ತಾರಂತ ನೋಡ್ಕೊಂಬರೋಣ. ಇನ್ನು ಯಾಕೆ ಲೇಟ್ ಮಾಡೋದು? ಫಸ್ಟ್ ಇಲ್ಲಿ ನಾನು ಮೆಣಸಿನ್ಕಾಯಿನ ಅಷ್ಟು ತೊಳ್ಕೊಂಬಂದೀನಿ, ಹಸಾನಾಗ ಅಷ್ಟು ಹೊಲಸು ಹೋಗೋಂಗೆ ತೊಳ್ಕೊಂಬರೋಣ. ಈಗ ಒಂಥರ ಈ ಥರ ಕಾಟನ್ ಅರ್ವಿ ಹಾಕ್ಕೊಂಡು ತೊಳ್ಕೊಂಬಂದಿರೋ ಅಷ್ಟು ಮೆಣಸಿನ್ಕಾಯಿನೂ ಇಲ್ಲೇ ಈ ಥರ ಅಷ್ಟು ಹಾರಾಕೊಳ್ಳೋಣ್ರಿ. ಇಲ್ಲಿ ನಾನು ಉಪ್ಪಿನಕಾಯಿಗಂತೂ ಬಳಸಿದ್ದು ಗುಂಟೂರ್ಕಾಯಿ ಮೆಣಸಿನ್ಕಾಯಿ. ನಿಮಗೆ ಯಾವ ಸಿಗ್ತೈತಿ ಅಂದ್ರೆ ನೀವು ಜಾಸ್ತಿ ಖಾರ ತಿಂತೀರಿ ಅಂದ್ರೆ ಇವನ್ನ ಹಾಕ್ಕೊಂಡು ಮಾಡ್ಕೋಬೋದು, ಇಲ್ಲ ಕಮ್ಮಿ ತಿಂತೀವಂದ್ರೆ ಇದಕ್ಕಿಂತ ಖಾರನೂ ಸಿಗ್ತಾವಲ್ಲ ಮಿರ್ಚಿ ಮಾಡೋಕ್ಕಂತ ಅವ್ನ ತೊಗೊಂಡು ಮಾಡ್ಕೋಬೋದು, ನಡಿತೈತಿ. ಇಲ್ಲಿ ನಾನು ಇವನ್ನ ಹೊಲದಾಗ ಬೆಳೆದಿದ್ವು, ಇವನ್ನ ತೊಗೊಂಡು ಮಾಡಾಕತ್ತೀನಿ. ಮತ್ತು ನಮ್ಮ ಮನ್ಯಾಗ ಖಾರ ಎಲ್ಲರೂ ಹೆಚ್ಚಾನೆಚ್ಚು ಜಾಸ್ತಿನ ತಿಂತಾರೆ. ಇಲ್ಲಿ ಈ ಥರ ಅಷ್ಟು ಮೆಣಸಿನ್ಕಾಯಿ ಅರಾಕೆ ಹಾಕಿದಾದ್ಮ್ಯಾಗ ಈ ಥರ ಅದು ಅರ್ವಿದ ಎಡ್ಜ್ ಏನಿರ್ತೈತಲ್ಲ ಅದನ್ನು ತೊಗೊಂಡು ಈ ಥರ ಅಷ್ಟು ಮೆಣಸಿನ್ಕಾಯಿ ಮ್ಯಾಗ ತಿಕ್ಕೋಣ. ಅಂದ್ರೆ ಏನಾಕೈತಿ, ನೀರು ಏನು ಇರ್ತೈತಲ್ಲ ಅಷ್ಟು ಅದು ಅರ್ವಿ ಹಿಂಗ್ಕೊಳುತ್ತೆ. ಅದ್ರ ಸಂಬಂಧ ಕರೆಕ್ಟಾಗಿ ಅಷ್ಟೂ ಮೆಣಸಿನ್ಕಾಯಿ ಒಳಗೆ ಏನು ನೀರು ಹಾಕಿ ತೊಳ್ಕೊಂಡಿರ್ತೀವಲ್ಲ ಅದೇನು ನೀರು ಇರ್ತೈತಿ ಅಷ್ಟು ಹೋಗುವಂಗೆ ಇವನ್ನ ತಿಕ್ಕೋಬೇಕು. ಯಾಕಂದ್ರೆ ಉಪ್ಪಿನಕಾಯಿ ಮಾಡಬೇಕಾದ್ರೆ ನೀರಿನ ಅಂಶ ನೀರು ಜಾಸ್ತಿ ಇರಬಾರ್ದು. ಅದ್ರ ಸಂಬಂಧ ನೀರಿಂದ ಏನೇನು ಐತಲ್ಲ ಅದನ್ನಷ್ಟು ಈ ಥರ ತಕ್ಕೊಳ್ಳೋಣ. ಅಷ್ಟು ಈ ಥರ ಒರೆಸ್ಕ್ಯಾಸ ಇಲ್ಲೇ ಮುಗಿದಾದ್ಮ್ಯಾಗ ಈಗ ಇವನ್ನ ಏನು ಮಾಡೋಣ ಅಂದ್ರೆ ಈ ಥರ ಇಳ್ಗಿ ಮಣಿ ಇತ್ತಂದ್ರೆ ಇಳ್ಗಿ ಮಣಿ, ಇರ್ಲಿಕ್ಕಂದ್ರೆ ಚಾಕುಲೆ ಈ ಥರ ಒಂದೊಂದು ಮೆಣಸಿನ್ಕಾಯಿ ತೊಗೊಂಡು ಕ್ಯಾಸ ಒಂದು ಸ್ವಲ್ಪ ಸ್ವಲ್ಪ ಉದ್ದಾಗ ನೀವು ಇವನ್ನಷ್ಟು ಕಟ್ ಮಾಡ್ಕೋಬೇಕಾಕೈತಿ. ಇಲ್ಲಿ ನೋಡ್ಬೋದು ನೀವು ನಾ ಎಷ್ಟೆಷ್ಟು ಉದ್ದ ಕಟ್ ಮಾಡ್ಕೊಂಡೇನಿ ಅಂತ ಇಲ್ಲಿ ತೋರಿಸ್ತೇನೆ ನೋಡಿರಿ. ಇಷ್ಟಿಷ್ಟು ಉದ್ದ ಇರ್ಬೇಕು. ನೀವು ಬೇಕಂದ್ರೆ ಇದಕ್ಕಿಂತ ಜಾಸ್ತಿನೂ ಮಾಡ್ಕೋಬೋದು. ಆದ್ರೆ ಭಾಳ ಸಣ್ಣ ಇತ್ತು ಅಂದ್ರೆ ಏನಾಕೈತಿ, ಅದು ಉಪ್ಪಿನಕಾಯಿಗತೆ ಅನಿಸೋದಿಲ್ಲ. ಅದ್ರ ಸಂಬಂಧ ಸ್ವಲ್ಪ ಮೀಡಿಯಮ್ ಸೈಜಾಗ ಕಟ್ ಮಾಡ್ಕೊಂಡ್ರಿ ಅಂದ್ರೆ ಏನಾಕೈತಿ, ನೀಡಬೇಕಾದ್ರೆಲ್ಲ ಕರೆಕ್ಟ್ ಆಕಿರ್ತೈತಿ. ಈ ಥರ ಕಟ್ ಮಾಡ್ಕೊಂಡಾದ್ಮ್ಯಾಗ ಈಗ ಮಿಕ್ಕಿದ್ದು ಅಷ್ಟೂ ಇದೇ ಥರ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ನೀವು ಈ ಥರ ತೊಗೊಂಡು ತುದಿನ ಕಟ್ ಮಾಡಿಕೊಂಡು ಅಷ್ಟು ಒಂದೇ ಸೈಜ್ನಾಗ ಕಟ್ ಮಾಡ್ಕೊತ ಹೋಗೋಣ ಈಗ. ಮತ್ತು ನೀವಿಲ್ಲೇ ಕಟ್ ಮಾಡ್ಬೇಕಾದ್ರೆ ಬೀಜ ತಕ್ಕೋಬೇಕು ಅನ್ನೋದು ಏನಿಲ್ಲ. ನೀವು ಖಾರ ಇದ್ದರೆ ನಡಿತೈತಿ ಅನ್ನೋ ಹಂಗಿತ್ತಂದ್ರೆ ಬೀಜನ ಇಟ್ಕೊರಿ ಮೆಣ್ಸಿನ್ಕಾಯ್ದು. ಇರ್ಲಿಕ್ಕಂದ್ರೆ ಏನು ಮಾಡಿರಿ, ಸ್ವಲ್ಪ ಸ್ವಲ್ಪ ಬೀಜನ ತಕ್ಕೋಬೇಕಾಕೈತಿ. ಇಲ್ಲಿ ಎರಡೊಂದು ಕೆಲಸ ಆಕೈತಿ. ಅದ್ರ ಸಂಬಂಧ ನಾನಿಲ್ಲಿ ಹಂಗೆ ಇಟ್ಕೊಂಡೇನಿ. ಮತ್ತು ಹೆಚ್ಚಿನ ಹೆಚ್ಚು ಮೆಣ್ಸಿನ್ಕಾಯಿ ಖಾರ ಇದ್ರಣ ಉಪ್ಪಿನಕಾಯಿ ಒಳಗೂ ಚಲೋ ಅನಿಸ್ತೈತಿ. ಅದ್ರ ಸಂಬಂಧ ಇದೇ ಥರ ನಾನಿಲ್ಲಿ ಎಷ್ಟು ಮೆಣ್ಸಿನ್ಕಾಯಿ ಅದಾವಲ್ಲ ಅಷ್ಟು ಕಟ್ ಮಾಡಿ ಇಟ್ಕೋತೀನಿ. ಸ್ವಲ್ಪ ಇಟ್ಕೋತೀನಿ ನಾನು, ಅಷ್ಟೂ ಕಟ್ ಮಾಡೋದಿಲ್ಲ ಪೂರ್ತಿ. ಸ್ವಲ್ಪ ಇರಿಸ್ಕೊಂಡು ಕೆಲಸ ಮಿಕ್ಕಿದ್ದಷ್ಟು ನಾನು ಕಟ್ ಮಾಡ್ಕೋತೀನಿ. ಇದೇ ಥರ ಒಂದು ಸೈಜ ಇರ್ಬೇಕು, ಯಾವತ್ತಲಿದ್ರು ಹೆಚ್ಚು ಕಮ್ಮಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಜಾಸ್ತಿ. ಒಂದು ಸೈಜ್ನಾಗ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ ಇಲ್ಲಿ ಅಷ್ಟು. ಈಗ ಇಲ್ಲಿ ನೋಡಿರಿ, ಅಷ್ಟು ಮೆಣ್ಸಿನ್ಕಾಯಿನೂ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಸೈಜ್ನಾಗ ಅಷ್ಟು ಕಟ್ ಮಾಡಿ ಇಟ್ಕೊಂಡೀನಿ. ಮತ್ತು ನಿಮ್ಗೆ ಮೆಣ್ಸಿನ್ಕಾಯಿ ಒಳಗೆ ಸ್ವಲ್ಪ ತೆಳ ತೆಳಗೆ ಏನು ಬಂದಿರ್ತಾವಲ್ಲ ಎಳೆವ, ಅವನ್ನ ತಗೊಂಡು ಇಟ್ಕೊಂಡೀನಿ ನಾನು ಸಪ್ರೇಟಾಗ. ಇಲ್ಲಿ ನೋಡ್ಬೋದು ನೀವು ಸೈಡಿಗೆ ಇಟ್ಕೊಂಡೀನಿ. ಇಲ್ಲಿ ಈಗ ಹೆಚ್ಚು ಮಣಿ ತಗೊಂಡು ಕೆಲಸ ಉಳಿಸ್ಕೊಂಡಿರೋ ಮೆಣಸಿನ್ಕಾಯಿನೆಲ್ಲನೂ ಈಗ ಏನು ಮಾಡೋನು, ಒಂದೊಂದು ಒಂದೊಂದು ಅಷ್ಟು ತುಂಬ ತಕ್ಕೊಂಡು ಇಟ್ಕೊಳ್ಳೋನು. ಇವನು ಉಪ್ಪಿನಕಾಯಿಗೆ ಹಾಕ್ಕೊಳಕ್ಕೆ ಆದ್ರೇನು ಇವನ್ನ ಹೆಚ್ಚು ಹಾಕೋಂಗಿಲ್ಲ, ಮತ್ತು ಹೆಂಗೆ ಹಾಕ್ತೀರಿ ಅಂತ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ, ತೋರಿಸ್ತೀನಿ ಮುಂದೆ. ಈ ಥರ ಇವನು ಅಷ್ಟು ಮುಂದೆ ತುಂಬ ತಕ್ಕೊಂಡು ಕ್ಯಾಸ ಈಗ ನೋಡ್ಬೋದು ನಾನಿಲ್ಲಿ ಅಷ್ಟು ತುಂಬ ತಕ್ಕೊಂಡು ಇಟ್ಕೊಂಡೀನಿ. ಈಗ ಇವನ್ನ ಏನು ಮಾಡೋಣಂದ್ರೆ ಈ ಥರ ಇಲ್ಲೇ ಚಾಪರ್ ತೊಗೊಳ್ಳೋನು. ಚಾಪರ್ ತೊಗೊಂಡು ಕ್ಯಾಸ ಸಣ್ಣ ಸಣ್ಣದಾಗ ಮುರಿದ ಕ್ಯಾಸ ಈಗ ಹಾಕ್ಕೊಳ್ಳೋಣ ಇದ್ರೊಳಗೆ. ಇಲ್ಲಿ ನೋಡ್ಬೋದು ನೀವು ಈ ಥರ ಹಾಕ್ಕೊಳ್ಳೋನು. ಹಾಕ್ಕೊಂಡಾದ್ಮ್ಯಾಗ ಇವನು ಅಷ್ಟು ಕರೆಕ್ಟಾಗಿ ಸಣ್ಣಗೆ ಚಾಪ್ ಮಾಡ್ಕೋಬೇಕಾಕೈತಿ. ನಿಮ್ಮ ಕಡೆ ಚಾಪರ್ ಇದ್ದರೆ ಯೂಸ್ ಮಾಡ್ಕೋಬೋದು, ಇರ್ಲಿಕ್ಕಂದ್ರೆ ರುಬ್ಬುಗಲ್ನಾಗ ಸ್ವಲ್ಪ ನುಣ್ಣಗೆ ಬೇಡ, ಉದ್ರ ಉದ್ರಾಗ ಏನು ಮಾಡ್ಕೋಬೇಕು ರುಬ್ಕೋಬೇಕಾಕೈತಿ ಇವನು ಅಷ್ಟು. ಇರ್ಲಿಕ್ಕಂದ್ರೆ ಸಣ್ಣಾಗ ಕುಂತು ಚಾಕುಲಿ ಹೆಚ್ಚಬೇಕಾಕೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಅಷ್ಟು ಎಷ್ಟು ಮೆಣ್ಸಿನ್ಕಾಯಿ ಇದ್ದಲ್ಲ ಅಷ್ಟು ಈಗ ಮುರಿದು ಹಾಕ್ಕೊಂಡೇನಿ ಇದ್ರೊಳಗೆ ಚಾಪರ್ನ್ಯಾಗ. ಈಗ ಅಷ್ಟು ಇವನ್ನ ಕರೆಕ್ಟಾಗಿ ಚಾಪ್ ಮಾಡ್ಕೊಳ್ಳೋನು. ಜಾಸ್ತಿ ನೀವು ಸಣ್ಣಗೂ ಮಾಡ್ಕೋಬೇಕಾಗಿಲ್ಲ, ಮೀಡಿಯಮಾಗ ಸ್ವಲ್ಪ ಅವು ಉದ್ರ ಉದ್ರಾಗ ಕಾಣ್ಬೇಕು ನಿಮಗೆ, ಆ ಥರ ಇವನ್ನ ಚಾಪ್ ಮಾಡ್ಕೋಬೇಕಾಕೈತಿ. ಇಲ್ಲಿ ನೋಡಿರಿ ಅಷ್ಟು ನಾನು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು ಈ ಥರ ಕಾಣಿಸ್ತಿರ್ತೈತಲ್ಲ, ಸ್ವಲ್ಪ ಉದುರಾಗ ಮಾಡ್ಕೋಬೇಕು. ಮತ್ತು ಬೀಜ ಅಂತೂ ಇವು ಸಣ್ಣ ಆಗಂಗಿಲ್ಲ, ಆಗೋದು ಬೇಡ. ಯಾಕಂದ್ರೆ ಅವ ಏನು ಖಾರ ನಿಮ್ಗೆ ನಾವಿಲ್ಲಿ ಎಕ್ಸ್ಟ್ರಾ ಏನು ಖಾರ ಹಾಕೋಂಗಿಲ್ಲ, ಅವು ಬೀಜ ಏನು ಇರ್ತೈತಲ್ಲ ಅವ ನಿಮ್ಗೆ ಖಾರ ಕೊಡ್ತಿರ್ತೈತಿ. ಅದ್ರ ಸಂಬಂಧ ಇಲ್ಲಿ ನೋಡ್ಬೋದು ನಾನಿಲ್ಲೇ ತೆಗೆದು ತೋರಿಸ್ತೀನಿ. ಈಗ ರೆಡಿ ಆಗೈತಿ. ಇಲ್ಲಿ ನೋಡ್ಬೋದು ಈ ಥರ ಜಾಸ್ತಿ ಬೇಡ, ಸ್ವಲ್ಪ ಈ ಥರ ಉದುರಾಗ ಮಾಡ್ಕೊಂಬಿಟ್ರೆ ಇಲ್ಲೇ ನಿಮ್ದು ಚಾಪ್ ಆಗಿ ರೆಡಿ ಆಕಾವು ಅಷ್ಟು. ಈಗ ಇವನ್ನ ಏನು ಮಾಡೋದಂತ ನೋಡೋಣ ಮುಂದೆ. ಈಗ ಚಾಪ್ ಮಾಡಿ ಇಟ್ಕೊಂಡಿರುವಂಥ ಮೆಣಸಿನ್ಕಾಯಿನ ಆಗಿಲ್ಲಿ ಏನು ಹೆಚ್ಚಿಟ್ಕೊಂಡಿದ್ರಲ್ಲ ಅದ್ರೊಳಗೆ ಹಾಕೊಳ್ಳೋಣ ಅಷ್ಟು. ಇಲ್ಲಿ ನೋಡಿರಿ ಕರೆಕ್ಟಾಗಿ ಅಷ್ಟು ಏನು ಬೀಜ ಅವೆಲ್ಲ ಸೈಡಿಗೆ ಅಂಟಿರ್ತಾವಲ್ಲ ಅಷ್ಟು ತಕ್ಕೊಂಡು ಕೆಲಸ ಅದಕ್ಕೆ ಹಾಕೋಬೇಕಾಕೈತಿ. ಅಷ್ಟು ಹಾಕೊಂಡಾದ್ಮ್ಯಾಗ ಈಗ ಮುಂದೆ ಈಗ ಹೆಚ್ಚಿಟ್ಕೊಂಡಿದ್ದ ಮೆಣಸಿನ್ಕಾಯಿ ಮತ್ತು ಚಾಪ್ ಮಾಡಿ ಇಟ್ಕೊಂಡಿದ್ದ ಮೆಣಸಿನ್ಕಾಯಿ ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೀವು ಬೇಕಂದ್ರೆ ಕೈಲೇನು ಮಿಕ್ಸ್ ಮಾಡ್ಬೋದು, ಆದ್ರೆ ನಿಮ್ಮ ರಿಸ್ಕ್ ಮಾಡ್ಕೊರಿ. ಯಾಕಂದ್ರೆ ಗುಂಟೂರು ಕಾಯಿ ಮೊದ್ಲು ಖಾರ ಇರ್ತಾವೆ. ಅದ್ರ ಸಂಬಂಧ ನಾನೇನು ಮಾಡಿದ್ದೆ, ಇಲ್ಲೇ ಬುಟ್ಟಿಲಿನ ಟಾಸ್ ಮಾಡ್ಕೊತ ಹೋದೆ, ಅದು ಕರೆಕ್ಟಾಗಿ ಮಿಕ್ಸ್ ಆಗಿರ್ತೈತಿ. ಈಗ ಇದಕ್ಕೆ ಮುಂದೆ ಇಲ್ಲಿ ಸಣ್ಣ ಉಪ್ಪು ಹಾಕ್ಕೊಳ್ಳೋನು. ನೀವು ಉಪ್ಪು ಇಲ್ಲೇ ಉಪ್ಪಿನಕಾಯಿಗೆ ಜಾಸ್ತಿನ ಮುಂದೆ ಇಟ್ಕೋಬೇಕಾಕೈತಿ, ಯಾಕಂದ್ರೆ ಯಾಕಂದ್ರೆ ಉಪ್ಪಿನಕಾಯಿ ಅಂತಂದ್ರೆ ಉಪ್ಪು ಮುಂದಿರ್ತೈತಲ್ಲ, ಅದ್ರ ಸಂಬಂಧ ಇಲ್ಲೇ ಉಪ್ಪು ಹಾಕ್ಕೊಳಕತ್ತೀನಿ ನಾನು. ಮತ್ತು ರೆಗ್ಯುಲರ್ ಹಾಕೋಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳಕತ್ತೀನಿ, ಯಾಕಂದ್ರೆ ಮೆಣಸಿನ್ಕಾಯಿ ಖಾರ ಇರ್ತಾವಲ್ಲ, ಅದ್ರ ಸಂಬಂಧ ಉಪ್ಪು ಎಷ್ಟು ಹಾಕ್ತೀರಿ ಅಷ್ಟು ಖಾರ ಸ್ವಲ್ಪ ಕಮ್ಮಿ ಆಕೈತಿ. ಅದ್ರ ಸಂಬಂಧ ಇದನ್ನು ಉಪ್ಪು ಅಷ್ಟು ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈಗ ಕಲಸ್ಕೊಳಕತ್ತೀನಿ ಅಷ್ಟು. ಈ ಥರ ನೋಡಿರಿ ಕೈಲೇ ಮಿಕ್ಸ್ ಮಾಡ್ಕೋಬೇಕಾಕೈತಿ ಅಷ್ಟು. ಅಷ್ಟು ಏನು ಕಟ್ ಮಾಡಿ ಇಟ್ಕೊಂಡಿರೋಂಥ ಮೆಣಸಿನ್ಕಾಯಿಗೆ ಅಷ್ಟು ಕಡೆ ಉಪ್ಪು ಹತ್ತಿರ್ಬೇಕು. ಆ ಥರ ನೀವು ಇದನ್ನು ಅಷ್ಟು ಮಿಕ್ಸ್ ಮಾಡ್ಕೋಬೇಕಾಕೈತಿ. ಇಲ್ಲಿ ನೋಡಿರಿ ನಾನು ಮಿಕ್ಸ್ ಮಾಡ್ಕೊಂಡೀನಿ. ಈಗ ಇದಕ್ಕೆ ಏನು ಮಾಡೋಣ ಅಂದ್ರೆ ಮುಂದೆ ಇಲ್ಲಿ ನಾನು ವೆನಿಗರ್ ತೊಗೊಂಡೀನಿ, ವೈಟ್ ವೆನಿಗರ ತೊಗೊಂಡು ಕ್ಯಾಸ ಈಗ ಇದಕ್ಕೆ ಹಾಕ್ಕೊಳ್ಳೋಣ. ಇಲ್ಲಿ ನಾವು ಬೇಕಂದ್ರೆ ವೆನಿಗರ್ ಬದಲಿ ಲಿಂಬೆಹಣ್ಣು ರಸನೂ ಯೂಸ್ ಮಾಡ್ಕೋಬೋದು. ಆದರೆ ಏನು ವೆನಿಗರ್ ಹಾಕೋದ್ರಲಿಂತ ಉಪ್ಪಿನಕಾಯಿ ತಾಳ್ಕಿ ಭಾಳ ಬರ್ತಾವೆ ಮತ್ತು ಟೇಸ್ಟು ಜಾಸ್ತಿ ಇರ್ತೈತಿ. ಅದರ ಸಂಬಂಧ ವೆನಿಗರ್ ಹಾಕೊಳಕತ್ತೀವಿ. ಇಲ್ಲಿ ನಾನು ಹಾಕಿ ಕ್ಯಾಸ ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇಲ್ಲಿ ನಾನು ಮೂರು ಸ್ಪೂನ್ ಆಗುವಷ್ಟು ವೆನಿಗರ್ನ ಹಾಕೊಳಕತ್ತೀನಿ, ಯಾಕಂದ್ರೆ ಹುಳಿ ಅಂಶ ಇದ್ದಷ್ಟು ಚಲೋ ಆಕೈತಿ ಇದು ಮೆಣಸಿನ್ಕಾಯಿ. ಅದ್ರ ಸಂಬಂಧ ಹಾಕೊಂಡು ಕೆಲಸ ಈಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟು ಮೆಣಸಿನ್ಕಾಯಿ ಜೊತೆ ಕರೆಕ್ಟಾಗಿ ಬೆರ್ತಿರ್ಬೇಕು ಎರಡು, ವೆನಿಗರ್ ಆಗಲಿ ಉಪ್ಪಾಗಲಿ ಈ ಥರ ಅಷ್ಟು ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಈ ಥರ ನೀವು ಗ್ಲಾಸ್ ಕಂಟೈನರ್ ಇದ್ರೆ ತೊಗೋಬೋದು, ಇಲ್ಲಿಕ ಪ್ಲಾಸ್ಟಿಕ್ಕು ನಡಿತೈತಿ. ಒಟ್ಟು ಏರ್ ಟೈಟ್ ಕಂಟೈನರ್ಸ್ ಇರ್ಬೇಕವು. ತೊಗೊಂಡಾದ್ಮ್ಯಾಗ ಈ ಥರ ಇದ್ರೊಳಗೆ ಫಿಲ್ ಮಾಡ್ಕೊರಿ.
ಫಿಲ್ ಮಾಡ್ಕೋಬೇಕಾದ್ರೆ ಒಂದಿಷ್ಟು ವಿಚಾರನ ನೀವು ಗಮನಕ್ಕೆ ಇಟ್ಕೋಬೇಕಾಕೈತಿ.
ಏನೇನಂದ್ರವ,
ಒಂದನೇದು, ನೀವು ಏನು ಕಂಟೈನರ್ ತೊಗೊಂಡಿರ್ತಿರಲ್ಲ ಆ ಕಂಟೈನರ್ ಯಾವುದೇ ಥರದ ಮಸಾಲೆ ಸ್ಮೆಲ್ ಅದು ಇರಬಾರ್ದು. ಯಾಕಂದ್ರೆ ಉಪ್ಪಿನಕಾಯ್ದು ಘಮ ಏನಿರ್ತೈತಲ್ಲ ಅದು ಇದ್ರ ಸಂಬಂಧ ಕೆಡೋ ಚಾನ್ಸಸ್ ಭಾಳ ಇರ್ತವೆ ಮತ್ತು ಟೇಸ್ಟು ಆಗಲಿ ಕೆಡೋ ಚಾನ್ಸಸ್ ಭಾಳ ಇರ್ತೈತಿ. ಅದ್ರ ಸಂಬಂಧ ಯಾವುದೇ ಥರದ ಮಸಾಲೆ ಘಮ ಇರಬಾರ್ದು. ಆ ಥರ ಇತ್ತಂದ್ರೆ ಅದನ್ನು ಒಮ್ಮೆ ಕರೆಕ್ಟಾಗಿ ಎರಡು ಮೂರು ಸತ ಮೊದ್ಲು ವಾಶ್ ಮಾಡಿ ಇಟ್ಕೊರಿ, ಅಂದ್ರೆ ಎಷ್ಟು ಆಕೈತಿ ಅಷ್ಟು ಹೊಕ್ಕೈತಿ. ಮತ್ತು ಇನ್ನೊಂದು, ನೀವು ಉಪ್ಪಿನಕಾಯಿ ಇವತ್ತು ಹಾಕಾಕತ್ತೀರಿ ಅಂತಂದ್ರೆ ಹಿಂದಿನ ದಿನಾನೇ ಇವನ್ನ ತೊಳೆದಿಟ್ಕೋಬೇಕಾಕೈತಿ. ಯಾಕಂದ್ರೆ ನೀರಿನ ಅಂಶ ಒಟ್ಟು ಕಂಟೈನರ್ದಾಗ ಇರಬಾರ್ದು, ಇದ್ರೆ ಉಪ್ಪಿನಕಾಯಿ ಕೆಡ್ತಾವು. ಅದ್ರ ಸಂಬಂಧ ಹಿಂದಿನ ದಿನ ತೊಳೆದಿಟ್ಕೋಬೇಕಾಕೈತಿ ಇದನ್ನು ಅಷ್ಟು. ಮತ್ತು ಇಲ್ಲೇ ತುಂಬಬೇಕಾದ್ರೆ ನೀವು ಇಲ್ಲಿ ನೋಡ್ಬೋದು, ನಾ ತುಂಬೇನಲ್ಲ ಆ ಥರ ಪೂರ್ತಿ ತುಂಬಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಗ್ಯಾಪ್ ಇಟ್ಕೊರಿ. ಯಾಕಂದ್ರೆ ಇವ ಉಪ್ಪು ಹಾಕಿರ್ತೀವಿ, ಅದ್ರ ಸಂಬಂಧ ನೀರು ಬಿಡ್ತಿರ್ತೈತಿ, ಅದ್ರ ಸಂಬಂಧ ಸ್ವಲ್ಪ ಜಾಗನ ಉಳಿಸ್ಕೋಬೇಕಾಕೈತಿ. ಇಲ್ಲಿ ನೋಡಿರಿ, ನಾನು ಇಷ್ಟು ಬಿಟ್ಟೀನಿ, ಜಾಸ್ತಿನೂ ಇಲ್ಲ. ಈಗ ಇದನ್ನೇನು ಮಾಡೋಣ, ಬಾಯಿ ಮುಚ್ಚಿ ಕ್ಯಾಸ ಎರಡು ದಿನ ಇದನ್ನು ನಾನು ಬಿಸಿಲಿಗೆ ಇಡ್ತೀನಿ. ಯಾಕೆ ಎರಡು ದಿನ ಯಾಕೆ ಇಡ್ತೀನಿ ಅಂದ್ರೆ ಖಾರ ಇರ್ತವೆ ಗುಂಟ್ರಕಾಯಿ, ಅದ್ರ ಸಂಬಂಧ ಸ್ವಲ್ಪ ಕಮ್ಮಿ ಆಕೈತಿ ಅಂತ ಎರಡು ದಿನ ಇಡ್ತೀನಿ. ಇಲ್ಲೇ ನಾವು ಎರಡು ದಿನ ಆಗೈತಿ. ಈಗ ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲೇ ನಾನು ಒಂದು ಕಪ್ ಆಗುವಷ್ಟು ಬಿಳಿ ಸಾಸ್ವೆ ತೊಗೊಂಡೇನಿ. ನೀವಿಲ್ಲಿ ಕರೆ ಸಾಸ್ವೆ ಇದ್ರೂ ತೊಗೋಬೋದು. ಬಿಳಿ ಸಾಸ್ವೆ ಹಾಕೋದ್ರಲಿಂತ ಟೇಸ್ಟ್ ಸ್ವಲ್ಪ ಜಾಸ್ತಿ ಬರ್ತೈತಿ. ಈಗ ಇದಕ್ಕೆ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಹಾಕ್ಕೊಂಡೇನಿ. ಮೆಂತ್ಯಕಾಳು ಹಾಕ್ಕೊಂಡಾದ್ಮ್ಯಾಗ ಈಗ ಇದಕ್ಕೆ ನಾವು ಎರಡು ಸ್ಪೂನ್ ಆಗುವಷ್ಟು ಬಡೆ ಸೊಪ್ಪು ಹಾಕೊಳ್ಳೋಣ. ಬಡೆ ಸೊಪ್ಪು ಹಾಕಿದಾದ್ಮ್ಯಾಗ ಈಗ ಇವನ್ನಷ್ಟು ನಾವು ಆಯಿಲ್ ಇರ್ಲಾರ್ದಂಗೆ ಅಷ್ಟು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೀವು ಫ್ರೈ ಮಾಡ್ಕೊಳ್ಬೇಕಾದ್ರೆ ಒಂದು ಘಮ ಅಷ್ಟುರ್ದು ಕರೆಕ್ಟಾಗಿ ಬರ್ಬೇಕು, ಅಲ್ಲಿ ಮಟ್ಟ ಅಷ್ಟೇ ನೀವು ಫ್ರೈ ಮಾಡ್ಕೋಬೇಕಾಕೈತಿ. ಇಲ್ಲೇ ನೋಡ್ಬೋದು ನೀವು, ನಾನು ಪೂರ್ತಿ ಲೋ ಫ್ಲೇಮ್ ಇಟ್ಕೊಂಡೀನಿ. ಲೋ ಫ್ಲೇಮ್ನಾಗ ಇದನ್ನಷ್ಟು ಫ್ರೈ ಮಾಡ್ಬೇಕಾಕೈತಿ. ಅದ್ರೊಳಗಿರುವಂಥ ಮಾಯ್ಶ್ಚರ್ ಅಷ್ಟೇ ಹೋಗಿರ್ಬೇಕು, ತೇವಿನ ಅಂಶ ಅಷ್ಟೇ ಹೋಗ್ಬೇಕು. ಆ ಥರ ನೀವು ಏನು ಮಾಡ್ಬೇಕಾಕೈತಿ, ಇವನ್ನ ಫ್ರೈ ಮಾಡ್ಕೋಬೇಕಾಕೈತಿ. ಇಲ್ಲಿ ಜಾಸ್ತಿ ಏನಿಲ್ಲ, ಒಂದು ಎರಡು ನಿಮಿಷ ಅಷ್ಟೆ, ಜಾಸ್ತಿ ಹೊತ್ತೂ ತೊಗೊಂಗಿಲ್ಲ. ಕರೆಕ್ಟಾಗಿ ಈಗ ಎರಡು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಿಮ್ಗೆ ಮೆಂತ್ಯಕಾಳು ಮತ್ತು ಸಾಸ್ವೆ ಹಾಕೋದ್ರಲಿಂತ ಏನಾಕೈತಿ, ಘಮ ಬಂದ ಬರ್ತೈತಿ. ಆ ಘಮದ ಮ್ಯಾಗ ನೀವು ಏನು ಮಾಡ್ಕೋಬೇಕಾಕೈತಿ, ಇದನ್ನು ಫ್ಲೇಮ್ನ ಆಫ್ ಮಾಡ್ಕೋಬೇಕಾಕೈತಿ. ಈಗ ಇಲ್ಲಿ ನೋಡ್ರಿ, ಈಗ ನಮ್ದು ಅಷ್ಟು ರೆಡಿ ಆಗೈತಿ. ಮತ್ತು ಇದ್ರದ್ದು ಕಲರು ನೀವು ನೋಡ್ಬೋದು ಚೇಂಜ್ ಆಗೈತಿ ಸ್ವಲ್ಪ.
ಹಿಂಗಿದ್ದಾಗ ಈಗ ಆರಿಸಿ ಕ್ಯಾಸ ಇದನ್ನು ಆರಾಕೆ ಇಟ್ಕೊಳ್ಳೋನು. ಈಗ ಅದ ಬಾಣಲಿಗೆ ನಾನೇನು ಮಾಡ್ತೀನಿ, ಅರ್ಧ ಲೀಟ್ರ್ ಆಗುವಷ್ಟು ಎಣ್ಣೆ ತೊಗೊಂಡೀನಿ. ಎಣ್ಣೆ ತೊಗೊಂಡ ಈಗ ಇದನ್ನು ಬಿಸಿ ಮಾಡಕ್ಕೆ ಇಟ್ಕೊಳ್ಳೋನು ಎಣ್ಣೆ ಅಷ್ಟು.
ಎಣ್ಣೆ ಕಾಯೋರಾಗ ನಮ್ದು ಮಸಾಲೆ ಯಾರಿತ್ತಂದ್ರೆ ಏನು ಮಾಡೋಣ, ಇದನ್ನ ಅಷ್ಟು ಈಗ ಹೋಗಿ ಮಿಕ್ಸಿ ಮಾಡ್ಕೊಂಬರೋಣ. ಮಸಾಲೆನ ಪೂರ್ತಿ ನೀವು ನುಣ್ಣಗೆ ಮಾಡ್ಕೋಬಾರ್ದು. ಉದುರಾಗ ಇದನ್ನು ಏನು ಮಾಡ್ಬೇಕಾಕೈತಿ, ಮಿಕ್ಸಿ ಮಾಡ್ಕೋಬೇಕಾಕೈತಿ. ಅಂದ್ರೆ ನಿಮ್ಗೆ ಬಡೆ ಸೋಪು ಏನು ಹಾಕಿರಲ್ಲ ಅದಾಗಲಿ ಮತ್ತು ಸಾಸ್ವೆ ಏನು ಹಾಕಿರಲ್ಲ, ನಿಮ್ಗೆ ಬ್ಯಾಳೆ ಅವು ಬಾಯಾಗ ಸಿಗ್ಬೇಕು ಅಂದ್ರೆ ಟೇಸ್ಟ್ ಜಾಸ್ತಿ ಆಕೈತಿ. ಈಗ ಎಣ್ಣೆ ಅಷ್ಟು ಕಾದೈತಿ. ಈಗ ಇದನ್ನೇನು ಮಾಡ್ಕೊಳ್ಳೋನು, ಆರಾಕೆ ಇಟ್ಕೊಳ್ಳೋನು. ಯಾವತ್ತಲಿದ್ರು ಉಪ್ಪಿನಕಾಯಿಗೆ ಎಣ್ಣೆ ಕಾಶಿ ಬಿಟ್ಟು ಆರಿಸ್ಬೇಕು. ಅಲ್ಲಿ ಮಟನೂ ಇದನ್ನು ಹಂಗೆ ಬಿಡ್ಬೇಕಾಕೈತಿ. ಪೂರ್ತಿ ಕಾದ್ಮ್ಯಾಗ ಡೈರೆಕ್ಟಾಗೂ ಹಾಕಬಾರ್ದು ಮತ್ತು ಹಸಿ ಎಣ್ಣೆನೂ ಡೈರೆಕ್ಟಾಗಿ ಹಾಕಬಾರ್ದು. ಈಗ ಇದನ್ನು ಆರಾಕೆ ಬಿಟ್ಕೊಳ್ಳೋಣ ನಾವು. ಈಗ ಇಲ್ಲೇ ಎಣ್ಣೆ ಅಷ್ಟು ಆರೈತಿ. ಈಗ ಮೊನ್ನೆ ಏನು ನಾವು ಮೆಣಸಿನ್ಕಾಯಿನ ವೆನಿಗರ್ ಮತ್ತು ಉಪ್ಪು ಜೊತೆ ಏನು ಮಿಕ್ಸ್ ಮಾಡಿ ಬಿಸಿಲಿಗೆ ಇಟ್ಟಿದ್ವಲ್ಲ ಎರಡು ದಿನ, ಅದೀಗ ತೊಗೊಂಬಂದು ಈಗ ಇದನ್ನು ಎಣ್ಣೆ ಒಳಗೆ ಹಾಕೊಳ್ಳೋಣ. ಇಲ್ಲಿ ನೋಡ್ಬೋದು ನೀವು ಮೆಣಸಿನ್ಕಾಯ್ದು ಕಲರ್ ಅಷ್ಟು ಚೇಂಜ್ ಆಗ್ಯಾವು ಮತ್ತು ಉಪ್ಪು ಕರೆಕ್ಟಾಗಿ ಹಿಡ್ದಾವು. ಆದರೆ ಇನ್ನೂ ಸ್ವಲ್ಪ ಖಾರ ಹಂಗೆ ಇರ್ತೈತಿ, ನಡಿತೈತಿ ಅದನ್ನು. ಈಗ ಅಷ್ಟು ಇದನ್ನ ಇದಕ್ಕೆ ಹಾಕೊಂಡು ಕೆಲಸ ಇಲ್ಲಿ ನೋಡ್ಬೋದು ಎಣ್ಣೆ ಜೊತೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಮ್ಮೆ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಈಗ ಇದಕ್ಕೆ ಸ್ವಲ್ಪ ಅರ್ಶಿನ ಹಾಕೊಳ್ಳೋಣ. ನಾನಿಲ್ಲೇ ಕಲರ್ ಸಂಬಂಧ ಅರ್ಶಿನ ಹಾಕ್ಕೊಂಡೀನಿ, ನೀವು ಹಂಗೆ ಬಿಟ್ಟರು ನಡಿತೈತಿ. ಆದ್ರೆ ಇದ್ರ ಅಂಗಡ್ಯಾಗಿನ ಕಲರ್ ಗತೆ ಬರ್ಬೇಕು ಅಂತಂದ್ರೆ ನೀವು ಇಲ್ಲೇ ಅರ್ಶಿನ ಹಾಕ್ಬೇಕಾಕೈತಿ. ನಾನಿಲ್ಲೇ ಎರಡು ಸ್ಪೂನ್ ಆಗುವಷ್ಟು ಅರ್ಶಿನ ಹಾಕ್ಕೊಂಡೀನಿ. ಅರ್ಶಿನ ಹಾಕ್ಕೊಂಡಾದ್ಮ್ಯಾಗ ಸ್ವಲ್ಪ ಹಿಂಗೆ ಹಾಕೊಳ್ಳೋಣ ನಾವು. ಹಿಂಗೆ ನಮ್ಗೆ ಏನಾಕೈತಿ, ಹಾಕೋದ್ರಲಿಂತ ರುಚಿ ಸ್ವಲ್ಪ ಜಾಸ್ತಿ ಬರ್ತೈತಿ, ಘಮನೂ ಜಾಸ್ತಿ ಬರ್ತೈತಿ. ಅದ್ರ ಸಂಬಂಧ ಹಿಂಗೆ ಹಾಕಿದಾದ್ಮ್ಯಾಗ ಈಗ ನಾವೇನು ಮಾಡೋಣ, ಹಾಗೇಲಿ ಏನು ನಾವು ಮಸಾಲೆ ಅಷ್ಟು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಈಗ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡಾದ್ಮ್ಯಾಗ ಒಮ್ಮೆ ಇದನ್ನು ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟು ಮೆಣಸಿನ್ಕಾಯಿ ಜೊತೆ ಹಾಕಿದ ಪದಾರ್ಥ ಅಷ್ಟು ಮಿಕ್ಸ್ ಆಗ್ಬೇಕು. ಆ ಥರ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಕೈತಿ.
ಈಗ ನೀವು ಯಾವುದೇ ಥರದ ಉಪ್ಪಿನಕಾಯಿ ಹಾಕೊಳಕತ್ತೀರಂದ್ರೆ ಒಂದು ವಿಷಯ ಮಾತ್ರ ತಲೆಯಾಗ ಇಟ್ಕೊಳ್ಬೇಕು. ಏನಂದ್ರೆ ಉಪ್ಪಿನಕಾಯಿ ಮಾಡಬೇಕಾದ್ರೆ ಯಾವತ್ತೂ ಜಾಸ್ತಿ ಕೈ ಆಡ್ಸಕ್ಕೆ ಹೋಗ್ಬೇಡ್ರಿ, ಕೈಲಿ ಏನು ಮುಟ್ಟೋದು ಮಾಡಕ್ಕೆ ಹೋಗ್ಬೇಡ್ರಿ ಜಾಸ್ತಿ. ಎಷ್ಟಾಗುತ್ತೆ ಅಷ್ಟು ಸ್ಪೂನಿಲೇ ಮಿಕ್ಸ್ ಮಾಡ್ಕೊಳ್ಳೋದಾಗಲಿ ಹಾಕ್ಕೊಳ್ಳೋದಾಗಲಿ ಎಲ್ಲ ಸ್ಪೂನಿಲ್ಲೇ ಮಾಡ್ಕೊರಿ. ಯಾಕಂದ್ರೆ ಏನಾಕೈತಿ, ನೀವು ಕೈಲೇ ಮುಟ್ಟೋದ್ರಿಂದ ಉಪ್ಪಿನಕಾಯಿ ಕೆಡೋ ಚಾನ್ಸಸ್ ಭಾಳ ಇರ್ತವೆ. ಅದ್ರ ಸಂಬಂಧ ನೀವು ಯಾವತ್ತಿದ್ರೂ ಸ್ಪೂನ್ ಆಗಲಿ ಯೂಸ್ ಮಾಡ್ಕೋಬೇಕಾಕೈತಿ ಅಷ್ಟು. ಈಗ ಇದು ಅಷ್ಟು ಮಿಕ್ಸ್ ಆಗೈತಿ.
ಈಗ ಇವನಷ್ಟು ಆಗೇಲಿ ಯಾವ ಕಂಟೈನರ್ ತೊಗೊಂಡಿದ್ರಲ್ಲ ಅದ ಕಂಟೈನರ್ದಾಗ ಅಷ್ಟು ತುಂಬ್ಕೊಳ್ಳೋಣ ವಾಪಸ್. ತುಂಬಿ ಕೆಲಸ ಈಗ ಎರಡರಿಂದ ಮೂರು ದಿನ ಇಲ್ಲಾಂದ್ರೆ ನಾಲ್ಕೈದು ದಿನದ ಮಟ್ಟ ಅಂತೂ ನೀವು ಇದನ್ನು ಹಂಗೆ ಇಡಬೇಕಾಕೈತಿ. ದಿನಾ ಸ್ವಲ್ಪ ತೆಗೆದು ಅವು ತಳಗಿಂತ ಮ್ಯಾಗ ಮ್ಯಾಗಲಿಂತ ತಳಗ ಮಾಡಿ ಕ್ಯಾಸ ಅಂದ್ರೆ ಎಣ್ಣೆ ಅಷ್ಟು ಕಡೆ ಆಗುವಂಗೆ ಮಾಡಿಟ್ಕೋಬೇಕಾಕೈತಿ. ಯಾಕಂದ್ರೆ ಏನಾಕಿರ್ತೈತಿ, ಇದು ಎಣ್ಣೆ ಕಮ್ಮಿ ಇತ್ತಂದ್ರೆ ಮ್ಯಾಗ ಫಂಗಸ್ ಬರೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಅದ್ರ ಸಂಬಂಧ ಈ ಥರ ಇಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಇದನ್ನು ನೀವು ಏರ್ ಟೈಟ್ ಕಂಟೈನರ್ದಾಗ ಹಾಕಿ ಮುಚ್ಚಿಟ್ಕೋರಿ, ಯಾಕಂದ್ರೆ ದಿನ ಮಿಕ್ಸ್ ಮಾಡ್ಕೊಳಕ್ಕೆ ಗಾವ್ ಆಕೈತಿ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ಇಲ್ಲಿ ನೋಡ್ಬೋದು ನೀವು, ಇವ ಎರಡು ಮೂರು ದಿನ ಆದ್ಮ್ಯಾಗ ನಾನು ಇದನ್ನು ವಾಪಸ್ ವಿಡಿಯೋ ಮಾಡ್ಕೊಳಕತ್ತೀನಿ ಹೆಂಗಾಗೈತಿ ಅಂಥೇಳಿ. ಉಪ್ಪು ಹುಳಿ ಆಗಲಿ, ವೆನಿಗರ್ದಾಗಲಿ, ಉಪ್ಪಿಂದಾಗಲಿ ಟೇಸ್ಟ್ ಮನಗಂಡು ಬಂದೈತ್ರಿ, ಏನೂ ಹೆಚ್ಚು ಕಮ್ಮಿ ಇಲ್ಲ. ಖಾರನೂ ಅಷ್ಟು ಕರೆಕ್ಟ್ ಐತಿ. ಇನ್ನು ನೀವು ಇದನ್ನು ದಿನ ಬಿಟ್ಕೋತ ಹೋದಂಗೆ ಏನಾಕೈತಿ, ಖಾರ ಕಮ್ಮಿ ಆಕೋತನ ಹೋಕ್ಕೈತಿ. ಹೆಂಗಾಗೈತಿ ಅಂತ ನೀವು ಮಾಡಿ ನೋಡಿ ಹೇಳ್ರಿ. ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching.